ವಕ್ಫ್ ಮಂಡಳಿಯನ್ನ ರದ್ದುಗೊಳಿಸುವಂತೆ ಆಗ್ರಹಿಸಿ ಇಂದು ಬೆಳಗಾವಿಯಲ್ಲಿ bjp ವತಿಯಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿ ಧರಣಿ ಸತ್ಯಾಗ್ರಹವನ್ನ ಕೈಗೊಳ್ಳಲಾಯಿತು. ವಕ್ಫ್ ಮಂಡಳಿಯನ್ನ ರದ್ದುಗೊಳಿಸುವಂತೆ ಆದರೆ ಇಂದು ಬೆಳಗಾವಿಯಲ್ಲಿ ಬೆಜೆಪಿಯ ವತಿಯಿಂದ ನಗರದ ಸರ್ದಾರ್ ಮೈದಾನದಿಂದ ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದವರೆಗೂ ಬೃಹತ್ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರು ನಮ್ಮ ಭೂಮಿ ನಮ್ಮ ಹಕ್ಕು ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ಮಾಜಿ ಶಾಸಕ ಸಂಜಯ್ ಪಾಟೀಲ್ ಅವರು ಕರ್ನಾಟಕ ಸರ್ಕಾರ ಹಗರಣಗಳಲ್ಲಿ ಮುಳುಗಿ ಹೋಗಿದೆ. ಹಲವಾರು ಸರ್ಕಾರಿ ನೌಕರರ ಆತ್ಮಹತ್ಯೆಗೆ ಕಾರಣವಾದ ರಾಜ್ಯ ಸರ್ಕಾರ ಈಗ ವಕ್ಫ್ ಮೂಲಕ ರೈತರ ಜಮೀನನ್ನ ಕಬಳಿಸಲು ಮುಂದಾಗಿದೆ. ಕೂಡಲೇ ರೈತರಿಗೆ ನೀಡಿದ ನೋಟಿಸ್ಗಳನ್ನು ಹಿಂಪಡೆದು ಮುಂದೆ ಈ ರೀತಿಯ ಯಾವುದೇ ಕ್ರಮ ಕೈಗೊಳ್ಳಬಾರದು, ಸಚಿವ ಜಮೀರ್ ಅಹಮದ್ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. bjp ಗ್ರಾಮೀಣ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್ ಅವರು ವಕ್ಫ್ ಹಟಾವೋ ಅನ್ನದಾತ ಬಚಾವೋ ಆಂದೋಲನವನ್ನ bjp ಕೈಗೊಂಡಿದೆ. Congress ಯಾವಾಗ ಅಧಿಕಾರಕ್ಕೆ ಬರುತ್ತದೆ, ಯಾವಾಗ ಅಲ್ಪಸಂಖ್ಯಾತರ ತುಷ್ಟೀಕರಣ ನಡೆಯುತ್ತದೆ? ಸಿಎಂ ಸಿದ್ದರಾಮಯ್ಯ ಆದೇಶದಂತೆ ಸಚಿವ ಜಮೀರ್ ಅಹಮದ್ ವಕ್ಫ್ ಮೂಲಕ ರೈತರ ಜಮೀನು ಹಾಗೂ ಹಿಂದೂಗಳ ಜಮೀನನ್ನ ಕಬಳಿಸುವ ಕೆಲಸ ಮಾಡ್ತಿದ್ದಾರೆ. ಇಂತಹ ವಕ್ಫ್ ಕೂಡಲೇ ರದ್ದು ಮಾಡಬೇಕು ಎಂದರು. ರೇಷನ್ ಕಾರ್ಡ್ ಗಂಗಾ ರದ್ದುಪಡಿಸುವ ಮೂಲಕ ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ನಿಲ್ಲಿಸಲು ಹೊರಟಿದೆ ಎಂದು ಆರೋಪಿಸಿದರು. ಈ ವೇಳೆ ಬೆಜೆಪಿಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಬಹುಸಂಖ್ಯೆಯಲ್ಲಿ ಭಾಗವಹಿಸಿದರು.
ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಈ ಸಾಕಷ್ಟು ಈಗ ಇಲ್ಲಿ ನಮ್ಮ ಬೆಳಗಾವಿಯಲ್ಲಿ ಒಬ್ಬ ತಹಸೀಲ್ದಾರ್ ಆಫೀಸಲ್ಲಿ ಆಗುವಂತ ಆತ್ಮಹತ್ಯೆ ಇರ್ಬೋದು. ಈ ತರ ಬರೀ ಕೆಟ್ಟ ಕೆಲಸದಲ್ಲಿ ಮುಳುಗೋಗಿದಂತ ಸರ್ಕಾರ ಮತ್ತೊಂದು ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಮುಂದೆ ಬಂದಿದೆ. ಆ ವಕ್ಫ್ ಕಾನೂನು ಮುಖಾಂತರ ರೈತರ ಏನು ಭೂಮಿ, ರೈತರ ಭೂಮಿ ನೂರಾರು ವರ್ಷ ಅವರು ಅಲ್ಲಿ ಆ ಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಭೂಮಿಯಲ್ಲಿ ಬೀಜ ಬಿತ್ತುತ್ತಾ ಇದ್ದಾರೆ, ಎಲ್ಲ ಕೆಲಸ ಏನೇನು ಮಾಡ್ಬೇಕು ರೈತರಾಗಿ ಅದೆಲ್ಲ ಮಾಡುವಾಗ ಈಗ ಅಚಾನಕ್ ವಕ್ಫ್ ಬೋರ್ಡ್ ದವರ ನೋಟಿಸ್ ಕೊಟ್ಟ ಆ ಭೂಮಿ ಹೊಡೆಯುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಈ ದೇಶ ಭಾರತ ದೇಶ, ಇಲ್ಲಿರುವಂತ ಪ್ರತಿಯೊಬ್ಬ ರೈತರಿಗೆ ನ್ಯಾಯ ಸಿಗ್ಬೇಕು. ಇಲ್ಲಿ ನಾವು ಜಾತಿ ಮಾಡ್ತಾ ಇಲ್ಲ, ಯಾವ ಒಂದು ಜಾತಿ ವಿರೋಧ ಅಂತ ಇದು ಹೋರಾಟ ಅಲ್ಲ. ಈ ಹೋರಾಟ ಸಾಮಾನ್ಯ ಜನರ, ಸಾಮಾನ್ಯ ರೈತರದ್ದು ಭೂಮಿ ಅದರ ರಕ್ಷಣೆ ಆಗ್ಬೇಕು. ಅದಕ್ಕೆ ಕರ್ನಾಟಕದಲ್ಲಿ ಇರುವಂತ ಸಿದ್ದರಾಮಯ್ಯ ಸರ್ಕಾರ ಏನು ನೋಟಿಸ್ ಕೊಟ್ಟಿದ್ರೆ ಅವೆಲ್ಲ ನೋಟಿಸ್ ವಾಪಸ್ ತಕ್ಕೊಳ್ಳೋದ್ ಜೊತೆಗೆ ಮುಂದೆ ನಾವು ಈ ತರ ಕ್ರಮ ಯಾವ್ದು ತಗೋದಿಲ್ಲ, ರೈತರ ಭೂಮಿ ರೈತರಿಗೆ ಇರ್ತೈತೆ ಅಂತ ಒಂದು ಆದೇಶ ಕೂಡ ಮಾಡಬೇಕು. ಮತ್ತ ಏನ್ ಜಮೀರ್ ಅಹಮದ್ ಅವ್ರ ಮಂತ್ರಿ, ಅವ್ರ ಬದ್ಲ ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ನೋಟಿಸ್ ಕೊಟ್ಟ ರೈತರಿಗೆ ಧಮಕಿ ಕೊಟ್ಟ ಆ ಎಲ್ಲ ಭೂಮಿ ವಕ್ಫ್ ಬೋರ್ಡ್ ಹೆಸರು ಮಾಡುವಂತ ಕೆಲಸ ಜಮೀರ್ ಅಹಮದ್ ಅವ್ರು ಮಾಡ್ತಾ ಇದಾರೆ. ಅದಕ್ಕೆ ನಮ್ಮ ಬೇಡಿಕೆ, ಇವ್ರ ಮಂತ್ರಿಯವ್ರು ರಾಜೀನಾಮೆ ಕೊಡ್ಬೇಕು. ರೈತರ ಭೂಮಿ ಯಾವ್ದು ತೊಂದರೆ ರೈತರಿಗೆ ಕೊಡಲ್ದ ಅದು ವಾಪಸ್ ಅವ್ರಿಗೆ ಉಳಿಬೇಕಂತ ಒಂದು ಆದೇಶ ಮುಖ್ಯಮಂತ್ರಿ ಮಾಡ್ಬೇಕಂತ ನಮ್ಮ ಬೇಡಿಕೆ. ಮತ್ತೆ ಮಾಡ್ಲಿಲ್ಲ ಅಂದ್ರೆ ನಮ್ದು ಹೋರಾಟ ಇದ್ರಕ್ಕಿಂತ ಉಗ್ರ ರೂಪ ಧಾರಣೆ ತಗೋತಿದೆ. ಅದಕ್ಕೆ ಇದು ಒಂದ ಎಚ್ಚರಿಕೆ ಅಂತ ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿ ಈ ತರ ಹೋರಾಟ ಮಾಡ್ತಾ ಇದೀವಿ. ಈ ಹೋರಾಟದ ಉದ್ದೇಶ ರೈತರಿಗೆ ನ್ಯಾಯ ಸಿಗ್ಬೇಕು, ಮಂದಿರಗಳ ಮಠಗಳ ಭೂಮಿಗಳನ್ನು ವಕ್ಫ್ ಬೋರ್ಡ್ ಹೆಸರು ಮಾಡ್ಕೊಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಅನ್ಯಾಯ, ಜನರ ಮೇಲೆ ಮಾಡುವಂತ ಒಂದು ದೊಡ್ಡ ದಬ್ಬಾಳಿಕೆ ಅಂತ ತಿಳ್ಕೊಂಡ ಭಾರತೀಯ ಜನತಾ ಪಾರ್ಟಿ ಇವತ್ತು ಉಗ್ರ ಹೋರಾಟ ಮಾಡಿ ರೈತರಿಗೆ ಮತ್ತು ಜನರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ.